ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಕ್ಕಳು ನಾನು ಸೇರಿಕೊಂಡು ಒಂದು ತುಂಬ ಇಂಟ್ರೆಸ್ಟಿಂಗ್, ಕುತೂಹಲ ಮೂಡಿಸುವಂತಹ ಒಂದು ಪ್ರಯೋಗವನ್ನು ಮಾಡ್ತಾಯಿದ್ದೀವಿ. ನೀವು ನಮ್ಮ ಜೊತೆಗೆ ಸೇರಿ ಪಾಲ್ಗೊಳ್ತೀರಲ್ಲ? ಈ ಪ್ರಯೋಗವನ್ನು ಮಾಡಲು ನಾನು ಇಲ್ಲಿ ಬಿಸಿನೀರನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಜಾರನ್ನು ತಗೊಂಡಿದ್ದೀನಿ ಕಾಜಿನದು, ಒಂದು ಬುಟ್ಟಿ, ಕಾಜಿನ ಬುಟ್ಟಿಯನ್ನು ತಗೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ಬಾಟ್ಲಿಯಲ್ಲಿ ತಣ್ಣೀರನ್ನು ತಗೊಂಡಿದ್ದೀನಿ. ಸೊ ಇವೆಲ್ಲ ಸಾಮಗ್ರಿಗಳು ನಮಗೆ ಬೇಕಾಗ್ತದೆ ಪ್ರಯೋಗ ಮಾಡಲಿಕ್ಕೆ. ಶುರು ಮಾಡೋಣ. ಸೊ ಈಗ ಏನಾಗುತ್ತೆ ಅಂತ ನೋಡೋಣ. ಸೊ ಮಕ್ಕಳ, ಇಲ್ಲಿ ಕಾಣ್ಬೋದು, ಇದೇನಿದು? ಕಾಜಿನ ಬಾಟ್ಲಿ, ಹೌದಲ್ಲ? ಏನಿದು? ಬಾಟ್ಲಿ, ಹೌದಲ್ಲ? ಇದು ಇದ್ರಾಗ ಏನಿಲ್ಲ, ಖಾಲಿ ಅದ. ಏನದ? ಏನೂ ಇಲ್ಲ, ಹೌದಿಲ್ಲ? ಬರೀ ನಾನೊಂದು ಪೀಪಿ ಹಾಕಿನಲ್ಲ. ಹಾಂ, ಸೊ ಇದು ಖಾಲಿ ಪೀಪಿ, ಹೌದಲ್ಲ? ಈಗ ನಾನು ಖಾಲಿ ಪೀಪಿ ತೊಗೊಂಡಿದ್ದೀನಿ, ಇದಕ್ಕೆ ನಾನು ಹಾಕಿದ್ದೀನಿ, ಖಾಲಿ ಬಾಟ್ಲಿಗೆ ಹಾಕೀನಿ, ಹೌದಿಲ್ಲ? ಸೊ ಅದೇ ಈಗ ಇದು ಬಿಸಿನೀರು. ಯಾವ ನೀರು? ಬಿಸಿನೀರು ತೊಗೊಂಡಿದ್ದೀನಿ. ಇಲ್ಲಿ ತಣ್ಣೀರು ತೊಗೊಂಡಿದ್ದೀನಿ. ಏನು ತೊಗೊಂಡಿನಿ? ತಣ್ಣೀರು ತೊಗೊಂಡಿದ್ದೀನಿ. ಈಗ ಏನಾಗುತ್ತಪ್ಪ ಅಂತ ನೋಡೋಣ. ಹಾಂ, ಸೊ ಇದು ಖಾಲಿ ಬಾಟ್ಲಿ, ಬಲೂನ್ ಐತಿ. ಇದನ್ನು ನಾನು ನೀರಾಗಿಡ್ತೀನಿ, ಬಿಸಿ ಬಿಸಿ ನೀರಾಗಿಡ್ತೀನಿ, ಆಯಿತಾ? ತುಂಬ ಬಿಸಿ ಇದೆ ನೀರು. ಇಲ್ಲಿ ನೋಡ್ರಿ, ಪೀಪಿ ನೋಡ್ರಿ, ಏನಾಗಕತ್ತೈತಿ ನೋಡಿ, ನೋಡ, ಏನಾಗಕತ್ತೈತಿ, ಏನಾಗಕತ್ತೈತಿ ನೋಡು. ಆಯ್, ನಿಂತ್ಕೊಂಡ್ಬಿಡ್ತಲ್ಲ. ಮ್ಯಾಜಿಕ್ ಮಾಡಿದೆ ನಾನು. ನಿಮಗೆ ಬರ್ತೈತೆ ಮ್ಯಾಜಿಕ್ ಮಾಡಾಕ? ಬರ್ತೈತಾ? ಹಾಂ, ನೀವು ಮಾಡ್ಬೇಕೀಗ ಆಮೇಲೆ, ಆಯಿತಾ? ಏನಾಯಿತು? ಸೀದಾ ನಿಂತ್ಕೊಂಡ್ಬಿಡ್ತಲ್ಲ. ಹಾಂ, ಈಗ ಇದನ್ನು ತೆಗಿಯೋಣ. ಬಿಸಿನೀರಿತ್ತಲ್ಲ ಇದು, ಈಗ ತಣ್ಣೀರಾಗಿರ್ತೀನಿ, ಆಯಿತಾ? ತಣ್ಣೀರಲ್ಲಿ ಇಟ್ಟು ಏನಾಗುತ್ತೆ ಅಂತ ನೋಡಬೇಕು, ಹೇಳ್ಬೇಕು ನನಗೆ, ಆಯಿತಾ? ಈಗ ತಣ್ಣೀರು ಹಾಕ್ತೀನಿ ನೋಡಿ, ನಾನು ಬಾಟ್ಲಾಗಿರೋ ತಣ್ಣೀರನ್ನು ಹಾಕ್ತೀನಿ ಇದ್ರ ಮೇಲೆ. ಪೀಪಿ ನೋಡ್ಬೇಕು ನೀವು ಏನಾಗುತ್ತಂತ. ಬಲೂನು ಏನಾಯ್ತು? ಬಲೂನ್ಗೆ ಯಾಕೆ ಬಿತ್ತದು? ತಣ್ಣೀರು ಹಾಕೋಣ. ಅದಕ್ಕೆ ಬಿಸಿ ಬಿಸಿ ನೀರೇ ಇಷ್ಟ ಅಲ್ಲ, ಅದಕ್ಕೆ ನಿಂತು ಬಿಡ್ತದು. ಇದು ತಣ್ಣ ನೀರಲ್ಲ, ಅದಕ್ಕೆ ತಣ್ಣೀರು ಇಷ್ಟ ಇಲ್ಲ, ಚಳಿ ಇದೆ ಭಾಳ, ಹೌದಿಲ್ಲ? ಅದಕ್ಕೆ ಬಿದ್ದು ಬಿಡ್ತು, ಹೌದಿಲ್ಲ? ಹೌದಾ? ನಾ ಮ್ಯಾಜಿಕ್ ಮಾಡಿದ್ನಾ? ಅಲ್ಲ, ಮ್ಯಾಜಿಕ್ ಅಲ್ಲ ಇದು. ಇದರಲ್ಲಿ ಇರೋದು ನಮಗೇನು ಕಾಣಿಸಲ್ಲ ಒಳಗೆ ಏನದಂತ ಅಲ್ಲ, ಇದ್ರೊಳಗೆ ಗಾಳಿ ಅದ. ಏನದ? ಗಾಳಿ ಅದ. ನಾವು ಗಾಳಿಯನ್ನು ಬಿಸಿನೀರಿನಲ್ಲಿ ಇಟ್ಟಾಗ ಗಾಳಿ ಹಗೂರಾಗ್ಬಿಡ್ತೈತಿ, ಹಗುರಾಗಿ ಮೇಲೆ ತೇಲಿದಾಗ ಬಲೂನು ಉಬ್ಬತೈತಿ, ಹೌದಿಲ್ಲ? ಅದೇ ಗಾಳಿನ ನಾವು ನೀರಲ್ಲಿ ಇಟ್ಟಾಗ ಗಾಳಿ ತುಂಬ ಭಾರ ಆಗಿ ಏನಾಗುತ್ತಾ? ಕೆಳಗೆ ಬಂದ್ಬಿಡ್ತೈತಿ. ಆಗ ಬಲೂನ್ ಏನಾಗ್ತದ? ತನ್ನ ನಿಜವಾದ ಸ್ಥಿತಿಗೆ ಬಂದ್ಬಿಡ್ತೈತಿ, ಹೌದಿಲ್ಲ? ಹಾಂ, ಈಗ ಯಾರು ಮಾಡ್ತೀರಿ ಇದನ್ನ? ಮಾಡ್ತೀರಾ? ಬಾ ಜಗನ್, ಹಿಡ್ಕೊ ಇದನ್ನ. ಏನು ಮಾಡ್ತಾನೆ ಜಗನ್ ಈಗ ನೋಡ್ಬೇಕಾ ನೀವು? ಹಾಂ, ನೋಡಿಲಿ, ಬಲೂನು ಊದಿಲ್ಲ ಅಲ್ಲ, ಏನಾಗುತ್ತೆ ನೋಡೋಣ. ಹಾಂ, ನಾನಷ್ಟೇ ಮ್ಯಾಜಿಕ್ ಮಾಡ್ತೀನಾ ಅಥವಾ ನಿಮಗೂ ಬರುತ್ತಾ ಅಂತ ನೋಡೋಣ, ಆಯಿತಾ? ಹ್ಞೂ, ಸರಿ. ಬಲೂನ್ ಏನಾಗುತ್ತೆ ಅಂತ ನೋಡ್ಬೇಕು ನೀವು. ಏನಾಗ್ತದ? ಏನಾಯಿತು? ಉಬ್ಬಿತಾ? ಉಬ್ಬಕತ್ತೈತಿ. ಜಗನ್ಗೂ ಬರುತ್ತಾ ಮ್ಯಾಜಿಕ್ ಮಾಡಲಿಕ್ಕೆ? ನಾನು ಅಷ್ಟೇ ಮಾಡಿದಾಗ ಬಂತ, ಜಗನ್ ಮಾಡಿದ್ರೆ ಬಂತ? ಹಾಂ, ಬಂತಲ್ಲ. ನೀವು ಖಾಲಿ ಬಾಟ್ಲಿ ತಗೋಬೇಕು. ಇದೇ ಥರ ನಾ ಹೇಗೆ ಮಾಡಿದ್ನಲ್ಲ, ನಿಮ್ಮ ಮನೆಗೆ ಹೋಗಿ ಪ್ರಯತ್ನ ಮಾಡಬೇಕು, ಆಯಿತಾ? ನಿಮಗೆಲ್ಲ ಕಾಣ್ತಲ್ಲ? ಈಗ ಇದನ್ನು ತೆಗಿತಾನೆ ಜಗನ್ನು. ಇದನ್ನು ತಣ್ಣೀರಲ್ಲಿ ಇಡ್ತಾನೆ. ತಣ್ಣೀರಲ್ಲಿ ಇಟ್ಟಾಗ ಏನಾಗುತ್ತೆ ನೋಡೋಣ, ಆಯಿತಾ? ತಣ್ಣೀರು ಹಾಕ್ತೀನಿ ನಾನು. ಏನಾಯಿತು? ಬಿತ್ತಾ? ಏನಾಯ್ತು? ಏನು ಮಾಡಿದ್ವು ಬಲೂನ್ಗೆ? ಯಾಕೆ ಬಿತ್ತದು? ಒಳಗಿರೋ ಗಾಳಿ ತಣ್ಣಗಾಯ್ತು. ಒಳಗಿರೋ ಗಾಳಿ ತಣ್ಣಗಾಯ್ತು, ವಜಿ ಆಯಿತು, ಕೆಳಗೆ ಹೋಗ್ಬಿಡ್ತದು ಗಾಳಿ. ಹಾಗಾಗಿ ಬಲೂನು ತನ್ನ ನಿಜ ಸ್ಥಿತಿಗೆ ಬಂದ್ಬಿಡ್ತು. ಬಿಸಿ ನೀರಿಟ್ಟಾಗ ಮ್ಯಾಕ್ ಬಂತು. ಯಾಕೆ? ಬಿಸಿ ಗಾಳಿ ಏನಾಗುತ್ತೆ? ಭಾರ ಇರೋದಿಲ್ಲ, ಬಿಸಿ ಗಾಳಿ ಹಗುರ ಇರುತ್ತೆ. ಹಾಗಾಗಿ ಅದು ಮೇಲೆ ಚಲಿಸಿದಾಗ ಬಲೂನ್ ಸೀದಾ ನಿಂತ್ಕೊಂಡಿರುತ್ತೆ. ಗಾಳಿ ಭಾರ ಆದಾಗ ಕೆಳಗೆ ಬರುತ್ತೆ. ಆಗ ಬಲೂನು ತನ್ನ ನಿಜ ಸ್ಥಿತಿಗೆ ಬಂತು. ಚೆನ್ನಾಗಿದೆಯಾ? ನೀವು ಮನೆಗೆ ಹೋಗಿ ಮಾಡ್ತೀರಾ? Okay, thank you.